ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ಏನು ಸ್ಟಿಚ್ ಏನು ಕಟಿಂಗ್ ಮಾಡೋಣಪ್ಪ ಅಂದ್ರೆ, ಓಲ್ಡ್ ಸ್ಯಾರಿ ಐತಿದು. ಓಲ್ಡ್ ಸ್ಯಾರಿ ಬಳಸ್ಕೊಂಡ ಸಣ್ಣ ಮಕ್ಕಳಿಗೆ ಯಾವ ರೀತಿ ಡ್ರೆಸ್ ಮಾಡ್ಬೇಕನ್ನೋದು ಹೇಳ್ಕೊಡ್ತೇನೆ ನಿಮಗೆ. ಇದ್ರೊಳಗೆ ಪ್ಲಾಜೊ ಪ್ಯಾಂಟ ಆಮೇಲೆ ಶಾರ್ಟ್ ಟಾಪ್ ಹೇಳ್ಕೊಡ್ತೇನೆ ನಿಮಗೆ. ಒಂದು 10ರಿಂದ 12 ವರ್ಷದ ಮಕ್ಕಳಿಗೆ ನೀವು ಈಸಿಯಾಗಿ ಈ ಸ್ಟಿಚ್ ಮಾಡ್ಕೋಬೋದು. ಮಗುವಿಂದ ಒಂದು ಸ್ವಲ್ಪ ಸೈಜ್ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು. ಒಂದೊಂದು ಮಕ್ಕಳು ಸ್ವಲ್ಪ ದಪ್ಪ ಇರ್ತಾರೆ, ಒಂದೊಂದು ಮಕ್ಕಳು ಸ್ವಲ್ಪ ಸಣ್ಣ ಇರ್ತಾರೆ. ನೀವು ಅದ್ರ ಮೇಲೆ ವಿಚಾರ ಮಾಡ್ಕೊಂಡು ಸ್ಟಿಚ್ ಮಾಡ್ಬೇಕಾಕತಿ. ಸೈಜ್ ನೋಡ್ಕೊಂಡು. ಸ್ಯಾರಿ ಯಾವ ಥರ ಐತೆ ಅಂದ್ರೆ ಇದು ಹಾಫ್ ಹಾಫ್ ಸ್ಯಾರಿ ಇರ್ತಾವಲ್ಲ ಆ ಥರ ಐತಿ. ಇದು ಅರ್ಧ ಸ್ಯಾರಿ ಈ ಥರ ಐತಿ, ಅರ್ಧ ಸ್ಯಾರಿ ಏನೈತಿ ಈ ಥರ ಐತಿ. ಒಂದು ಪ್ಯಾಂಟ ಒಂದು ಟಾಪ ಮಾಡ್ಬೇಕು ಅನ್ಕೊಂಡಿನಿ. ಇದು ಹೆಂಗೆ ಬರ್ತೈತೆ ನೋಡೋಣ ಡ್ರೆಸ್, ಯಾಕಂದ್ರೆ ಇದು ಫೈನಲ್ ಆಗುವವರೆಗೂ ಡ್ರೆಸ್ಸಿಂದ ಲುಕ್ ಗೊತ್ತಾಗಂಗಿಲ್ಲ. ಅದಕ್ಕಾಗಿ ಇವತ್ತು ನಿಮಗೆ ಕಟಿಂಗ್ ಹೇಳ್ಕೊಡ್ತನು. ನೆಕ್ಸ್ಟ್ ವಿಡಿಯೋದ ಸ್ಟಿಚಿಂಗ್ ಇರ್ತೈತಿ. ಅದಕ್ಕಾಗಿ ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಂದ್ರೆ ನಾವು ಯಾವ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ, ನೋಡೋಕೆ ಈಸಿ ಆಕತಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಅನುಕೂಲ ಆಕೈತಿ. ಈಗ ಫಸ್ಟ್ ಲೈನಿಂಗ್ ಕಟ್ ಮಾಡೋನು. ಲೈನಿಂಗ್ ಏನೈತಿ ಇದೇ ಕಲರ್ ತೊಗೊಂಡಿನಿ ನಾನು, ಸ್ವಲ್ಪ ಲೈಟ್ ಕಲರ್ ಐತಿ. ಲೈನಿಂಗ್ ಒಳಗೆ ಫಸ್ಟ್ ಕಟಿಂಗ್ ಮಾಡೋಣ ನಾವು. ಇದಕ್ಕೆ ಕಾಟನ್ ಲೈನಿಂಗ್ ತೊಗೊಂಡಿಲ್ಲ ನಾನು, ಈ ಥರ ಒಂದು ಸ್ವಲ್ಪ ಪಾಲಿಸ್ಟರ್ ಲೈನಿಂಗ್ ತೊಗೊಂಡೀನಿ. ಕಾಟನ್ ಏನಾಕೈತಿ ಸ್ಯಾರಿಗೆ ಅಂದ್ರೆ ಭಾಳ ಒಳಗೆಲ್ಲ ಸಿಂಕ್ ಆಗಿಬಿಡ್ತದಲ್ಲ. ಆಮೇಲೆ ಒಂದು ನಾವು ನೀರೊಳಗೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದಿಂದ ಅದು ಅಷ್ಟು ಡ್ರೆಸ್ ಸರಿ ಆಗಂಗಿಲ್ಲ, ಒಂಥರ ಜಗ್ಗಿದಂಗೆ ಹಾಕಿರ್ತೈತಿ, ಸ್ಯಾರಿ ಬಟ್ಟೆ ಎಲ್ಲ ಬಿಟ್ಕೊಂಡಂಗೆ ಹಾಕಿರ್ತೈತಿ. ಅದಕ್ಕಾಗಿ ನಾನು ಪಾಲಿಸ್ಟರ್ ತೊಗೊಂಡೀನಿ. ಇದು ಒಂದು ಸೈಡ ಸ್ಟೇಟ್ ಇರಲಿಲ್ಲ, ಸ್ಟೇಟಾಗಿ ಕಟ್ ಮಾಡ್ಕೊಂಡೀನಿ. ನಾನು ಡಬಲ್ ಫೋಲ್ಡ್ ಹಾಕ್ಕೊಂಡೀನಿ. ಈ ಥರ 4 ಪದರ ಬಟ್ಟೆ ಹಾಕ್ಕೊಂಡೀನಿ. ಆ ಕಡೆ ಓಪನ್ ಐತಿ, ಈ ಕಡೆ ಕ್ಲೋಸ್ ಇದ್ದದ್ದು ಹಾಕ್ಕೊಂಡೀನಿ. ಫಸ್ಟಿಗೆ ನಿಮ್ಗೆ ಪ್ಲಾಜೊ ಪ್ಯಾಂಟ್ ಕಟಿಂಗ್ ತೋರಿಸ್ತೀನಿ ನಿಮಗೆ. ಪ್ಯಾಂಟಿನ ಲೆಂತ್ 34 ಐತಿ, ಪ್ಯಾಂಟಿನ ಉದ್ದ 34 ಐತಿ. ಫಸ್ಟಿಗೆ ನಾವು ಇಲ್ಲಿ ಒಂದು 1.5 ಇಂಚ್ವರೆಗೂ ಮಾರ್ಜಿನ್ ಬಿಡೋಣ. ಫಸ್ಟ 1.5 ಇಂಚ್ವರೆಗೂ ಮಾರ್ಜಿನ್ ಬಿಟ್ಟಿನಿ. ಇಲ್ಲೇ ಒಂದು ಲೈನ್ ಹಾಕೊಂಡ್ಬಿಡೋಣ.
34 ಲೆಂತ್ ತೊಗೊಳ್ಳೋಣ ಈಗ. 34 ಲೆಂತ್ ಹಾಕಿನಿಲ್ಲೇ. ಇವಾಗ ಲೂಸ್ ಇಟ್ಕೊಂಡು, ಪ್ಯಾಂಟ್ ಲೂಸಿಂಗ್ ಕೆಳಗೆ ಲೂಸ್ ಬರ್ತದಲ್ಲ, ಅದನ್ನು ಲೂಸ್ ಇಟ್ಕೊಳ್ಳೋಣ. 9 ಇಂಚು ಲೂಸ್ ಇಟ್ಕೊಂಡಿನಿ ಅಲ್ಲಿ ಕೆಳಗೆ. ಈ ಲೂಸ್ ಹೆಂಗೆ ಡಿಸೈಡ್ ಮಾಡ್ಬೇಕಂದ್ರೆ, ಒಂದು 5 ಇಂಚ್ ಲೂಸ್ ಇರ್ತವೆ ಕಾಲಿಂದು, ಕಾಲಿನ ಸುತ್ತಳತೆ ಒಂದು 10 ಇಂಚ್ ಇರ್ತೈತಿ. 10 ಇಂಚಿಗೆ ನಮ್ಗೆ ಎಷ್ಟು ಲೂಸ್ ಬೇಕಾ ಅಷ್ಟು ಎಕ್ಸ್ಟ್ರಾ ಹಾಕೋಬೇಕು. ಜಾಸ್ತಿ ಪ್ಲಾಜೊ ಪ್ಯಾಂಟಿಗೆ ಲೂಸ್ ಅಂದ್ರೆ ಚಂದ ಅನಿಸ್ತಾವಲ್ಲ, ಹಂಗಾಗಿ ನಾನು 4 ಇಂಚ ಎಕ್ಸ್ಟ್ರಾ ಇಟ್ಕೊಂಡಿನಿ. ಅವ್ರ ಕಾಲ್ಗಿಂತ 4 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿನಿ ಇಲ್ಲಿ. 4 ಅಂದ್ರೆ ಟೋಟಲ್ 8 ಇಂಚ್ ಆಯ್ತದು. ಯಾಕಂದ್ರೆ ನಾವು ಇಲ್ಲೇ 4 ಭಾಗ ಇರ್ತೈತಲ್ಲ ಇಲ್ಲೇ, ಅದಕ್ಕೆ ಹೇಳಾಕತ್ತೀನಿ ನಿಮಗೆ. ಇಲ್ಲಿ 5 ಇಂಚ ಕಾಲಿನ ಸುತ್ತಳತೆ ಹೋದ್ರೆ ಅದಕ್ಕೆ ಎಕ್ಸ್ಟ್ರಾ ನಾನು 4 ಇಂಚ್ ಇಟ್ಕೊಂಡಿನಿ ಅಷ್ಟ. ಲೂಸ್ ನೀವು ಎಷ್ಟು ಬೇಕಾದರೂ ಇಟ್ಕೋಬೋದು. ಆಮೇಲೆ ನೀವು ಪೂರ್ತಿ ಡ್ರೆಸ್ ಸ್ಟಿಚ್ ಆದಿಂದನು ಭಾಳ ಲೂಸ್ ಅನಿಸ್ತಿತ್ತಂದ್ರೆ ನೀವು ಸ್ಟಿಚ್ನು ಮಾಡ್ಕೋಬೋದು. ಅದನ್ನು ಮತ್ತೆ ವಾಪಸ್ ಆಲ್ಟ್ರೇಷನ್ ಮಾಡಿನೂ ನೀವು ಕಟ್ ಮಾಡಿ ತಗೊಂಡು ಮತ್ತೆ ಸೀದಾ ಹೊಲ್ಕೋಬೋದು. ನಿಮ್ಗೆ ಎಷ್ಟು ಬೇಕು ಅಷ್ಟು ಲೂಸ್ it ನೋಡಿದ್ರನ ಗೊತ್ತಾಕತ್ತೆ ನಿಮಗೆ. ಮಕ್ಳಿಗೆ ಏನು ಡ್ರೆಸ್ ಹಾಕ್ತೀವಲ್ಲ ನಾವು, ಆವಾಗ ಗೊತ್ತಾಕತ್ತೆ ಅದು. ಈಗ ಕೆಳಗಿನ ಭಾಗ ಲೂಸ್ ಆಯ್ತಲ್ಲ ಈಗ ಪ್ಯಾಂಟಿಂದು, ಇವಾಗ ನಿಮಗೆ ಮ್ಯಾಲೆ ತೋರಿಸ್ತೀನಿ ಕಡೆ. ಇಲ್ಲೇ ಹಿಪ್ ಸೈಜ್ ತೊಗೊಂಡಿರ್ತೀವಲ್ಲ ನಾವು, ಸೈಜ್ ತೊಗೊಳಾಗ ಏನೈತಿ, ಸೀಟ್ ರೌಂಡ್ ತೊಗೊಂಡಿರ್ತೀವಲ್ಲ, ಸೀಟ್ ರೌಂಡ 29 ಇಂಚ್ ಐತಿ. 29 ಒಳಗೆ 4 ಭಾಗ ಮಾಡ್ಕೋಬೇಕು. ಒಂದು ಭಾಗ ಹಾಕೋಬೇಕು. ಇದಕ್ಕೆ ಎಕ್ಸ್ಟ್ರಾ ಎಷ್ಟು ಆ್ಯಡ್ ಮಾಡ್ಕೋಬೇಕಂದ್ರೆ ನೀವು 2ರಿಂದ 3 ಇಂಚ ಲೂಸ್ ಇಟ್ಕೋಬೋದು ನೀವು. ನಾನು 2 ಇಂಚ ಲೂಸ್ ಇಟ್ಕೊಂಡಿನಿ ಇಲ್ಲೇ. ಟೋಟಲಾಗಿ ಎಷ್ಟು ಲೂಸ್ ಆತಂದ್ರೆ 8 ಇಂಚ್ ಲೂಸ್ ಸಿಗ್ತದೆ ನಮ್ಗೆ. ಅವ್ರ ಹಿಪ್ ಸೈಜ್ಗಿಂತನೂ 2 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ 8 ಇಂಚ್ ಜಾಸ್ತಿ ಸಿಕ್ತು ನಮಗಿಲ್ಲೇ. ಇಷ್ಟು ಲೂಸ್ ಬೇಕು ನಮ್ಗೆ. ಸೊಂಟದ ಸುತ್ತಳತೆನ ಬೇರೆ ಇರ್ತದಲ್ಲ, ಮತ್ತು 27 ಐತಿ ಸೊಂಟ ಸುತ್ತಳತೆ. ಇದು ಹಿಪ್ ಸೈಜ್ ಯಾಕೆ ತೊಗೋಬೇಕಂದ್ರೆ ನಾವು ಕೆಳಗಿಂದ ಪ್ಯಾಂಟ್ ಹಾಕೋಬೇಕಂದ್ರೆ ಸೀಟ್ ರೌಂಡ ಸರಿಯಾಗಿ ಕೂತ್ಕೊಳ್ಳಂಗಿಲ್ಲ, ಅದು ಭಾಳ ಟೈಟ್ ಆಕೈತಿ ಅದು ಸೊಂಟದ ಅಳತಿ ತೊಗೊಂಡ್ರೆ. ಅದಕ್ಕೆ ಹಿಪ್ ಸೈಜ ತೊಗೊಂಡಿರ್ತೀವಿ ನಾವಿಲ್ಲೇ. ಅದಕ್ಕೆ ಮತ್ತೆ 2 ಇಂಚ್ ಹಾಕಿ ಟೋಟಲಾಗಿ 8 ಇಂಚ್ ಜಾಸ್ತಿ ತೊಗೋತೀವಿ ಇಲ್ಲೇ. ನೀವು 4 ಭಾಗ ಮಾಡ್ಕೊಂಡು 2 ಇಂಚ್ ಇಟ್ಕೊಂಡ್ರೆ ಸಾಕು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಿಮ್ಮ ಹಿಪ್ ಸೈಜ್ ಏನಿರ್ತದಲ್ಲ ಈ 29 ಏನು ಸೀಟ್ ರೌಂಡ್ ಸೈಜ್ ಐತಲ್ಲ, ಈ ಸೀಟ್ ರೌಂಡ್ ಸೈಜ್ ಏನು ಮಾಡಬೇಕು, 4 ಭಾಗ ಮಾಡ್ಕೋಬೇಕು. ಅದಕ್ಕೆ 2 ಇಂಚ್ ಪ್ಲಸ್ ಮಾಡ್ಕೋಬೇಕು. ಅಷ್ಟು ಮಾಡ್ಕೊಂಡ್ರೆ ನಿಮ್ಗೆ ಈಸಿ ಆಗಿಬಿಡ್ತೈತಿ. ಆಮೇಲೆ ಇಲ್ಲಿನೂ ಹಂಗೆ ಮಾಡಬೇಕು. ಇಲ್ಲಿ ಎಷ್ಟು ತೊಗೊಂಡಿರ್ತೀವಲ್ಲ ನಾವು, ಇಲ್ಲಿನೂ ಅದೇ ಥರನ ಒಂದು 3 ಇಂಚ್ ಆ್ಯಡ್ ಮಾಡ್ಕೋಬೇಕಾಕತ್ತಿಲ್ಲೇ. ಅವ್ರ ಹಿಪ್ ಸೈಜ್ 4 ಭಾಗ ಮಾಡಿ ಇಟ್ಕೊಂಡು 3 ಇಂಚ್ ತನಕ ಆ್ಯಡ್ ಮಾಡ್ಕೋಬೇಕು ನಾವು. ಇಲ್ಲಿನೂ ಅವರು 4 ಭಾಗ ಮಾಡಿದ್ರೆ 7.5 ಆಕೈತಿ. ಆಮೇಲೆ ಎಕ್ಸ್ಟ್ರಾ ಏನೈತಿ ನಾವಿಲ್ಲೇ 3 ಇಂಚ್ವರೆಗೂ ತೊಗೋಬೇಕು. ಇದು ಅರ್ಥ ಆಗೈತೆ ಅಂದ್ಕೊಂಡೀನಿ. ಇಲ್ಲಿ ಎಷ್ಟು ತೊಗೊಂಡಿವಲ್ಲ, ಇಲ್ಲಿನೂ ಸೇಮ್ ಇಷ್ಟ ಇಟ್ಕೊಂಡು 3 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕಿಲ್ಲೇ. ಇವಾಗ ಇದನ್ನ ಮಾರ್ಕ್ ಹಾಕೋನು. ಇಲ್ಲೊಂದು ಮಾರ್ಕ್ ಹಾಕೊಂಡ್ಬಿಡೋನು ಸ್ಟೇಟ. ಈ ಥರ ಮಾರ್ಕ್ ಹಾಕೋಬೇಕು. ಎಕ್ಸ್ಟ್ರಾ ನಮ್ಗೆ ಇಲ್ಲೇ 2 ಇಂಚ್ ಏನೈತಿ ಇಲಾಸ್ಟಿಕ್ ಹಾಕಕ್ಕೆ ಇಟ್ಕೋಬೇಕು. ಎಕ್ಸ್ಟ್ರಾ 2 ಇಂಚ್ ತೊಗೊಳಕ್ತೇನೆ ಇಲ್ಲೇ ಇಲಾಸ್ಟಿಕ್ಕೋಸ್ಕರ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಪ್ರತಿಯೊಂದು ಬಿಡಿಸಿ ಬಿಡಿಸಿ ಹೇಳಕತ್ತಾರ ನಿಮ್ಗೆ. ಇದು 2 ಇಂಚ್ ಎಕ್ಸ್ಟ್ರಾ ಇಲ್ಲೇ, ಇದು ಲೂಸಿಂಗ. ಆಮೇಲೆ ಇಲ್ಲಿಂದ ಹಿಪ್ ರೌಂಡ್ನಾಗ 4 ಭಾಗ ಮಾಡಬೇಕು. ಇಲ್ಲಿಂದ 3 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಟೋಟಲ್ ಎಷ್ಟಾಯ್ತಂದ್ರೆ ಇದು ಫೋಲ್ಡಿಂಗ್ ಬಿಟ್ಟ ಟೋಟಲ್ 10.5 ಇಂಚ್ ಆಯ್ತು. ಫೋಲ್ಡೆಡ್ ಹಿಡಿದ 12.5 ಇಂಚ್ವರೆಗೂ ಆಕೈತಿ ಇದು. ಇದು ಸೇಪ್ ಹಾಕೋಣ ಈಗ. ಈ ಥರ ಸೇಪ್ ಹಾಕೋಬೇಕು. ಇವಾಗ ಇಲ್ಲಿ ಎಷ್ಟು ಅಗಲು ತೊಗೋಬೇಕು ನಾವು ಅಂದ್ರೆ, ಇಲ್ಲಿ ಎಷ್ಟು ಅಗಲು ತೊಗೊಂಡಿರ್ತೀವಲ್ಲ, ಇಲ್ಲಿನೂ ಅಷ್ಟು ಅಗಲು ತೊಗೋಬೇಕಾಕತಿ. 12.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳಕತ್ತೀನಿ ನಾ ಇಲ್ಲೇ. ಅಲ್ಲಿಂದ ಎಷ್ಟು ಲೆಂತ್ ತೊಗೊಂಡಿಲ್ಲ ನಾವು, ಈ ಥರ ಅಗಲವಾಗಿನೂ 12.5 ಇಂಚ್ ಹಾಕೋಬೇಕಾಕತ್ ನಾವು. ಸೀಟ್ ಒಳಗೆ ಎಷ್ಟು ಲೂಸ್ ಇರ್ತಾವಲ್ಲ ಅಷ್ಟು ಪ್ಯಾಂಟ್ ತಡಿತಾವ ಅನಿಸ್ತೈತೆ ನನಗೆ. ಇವಾಗ ಈ ಜಾಯಿಂಟಿಗೆ ಈ ಮಾರ್ಕ್ ಕಾಲ್ ಕಡೆ ಲೂಸ್ ಇಟ್ಟಿವಲ್ಲ, ಅಲ್ಲಿಗೆ ನಾವು ಮಾರ್ಕ್ ಹಾಕೋಬೇಕು. ಈ ಥರ ಶೇಪ್ ಹಾಕೋಬೇಕು. ನೀವು ಸ್ಕೇಲಿಂದನೂ ಶೇಪ್ ಹಾಕೋಬೋದು, ಹಂಗೆ ಬೈ ಹ್ಯಾಂಡನ್ನು ನೀವು ಶೇಪ್ ಹಾಕೋಬೋದು. ಈ ಥರ ಶೇಪ್ ಹಾಕೊಂಡಿಂದ ಏನೈತಿ, ನೆಕ್ಸ್ಟ್ ಕಟಿಂಗ್ ಮಾಡ್ಬೇಕು, ಇನ್ನೇನಿಲ್ಲ. ಇದ್ರಾಗೆಲ್ಲ ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಇವಾಗ ಕಟಿಂಗ್ ಮಾಡೋನು. ಬೆಲ್ಟ್ ಕಡೆ ನಾನು 2 ಇಂಚ್ ಇಟ್ಕೊಂಡಿನಿ. ಕೆಳಗೆ ಲೂಸ ಒಂದು 1.5 ಇಂಚ್ವರೆಗೆ ಇಟ್ಕೊಂಡಿನಿ. ನೀವು ಅಲ್ಲಿ 2 ಇಂಚೂ ಇಟ್ಕೋಬೋದು ನೀವು ಬೇಕಂದ್ರೆ. ನಾ ಸಣ್ಣದಾಗಿ ಮಡಿಸ್ತೇನೆ, ಅದಕ್ಕಾಗಿ 1.5 ಇಂಚ್ ಅಷ್ಟೇ ಎಕ್ಸ್ಟ್ರಾ ಇಟ್ಕೊಂಡಿನಿ. ಯಾವ ಥರ ನಾವು ಶೇಪ್ ಹಾಕೊಂಡಿವಿ ಅದೇ ಥರ ನಾವು ಕಟಿಂಗ್ ಮಾಡಿಬಿಡ್ಬೇಕೀಗ. ಇನ್ನೊಂದು 2 ಮೀಟ್ರ ಥರ ಬೇಕಾಕೈತಿ ಇದಕ್ಕೆ ಪ್ಯಾಂಟಿಗೆ. 35 ಲೆಂತ್ ಇರೋದ್ರಿಂದ ಪನ್ನ ಅಗಲ್ ಇತ್ತಂದ್ರೆ 1 ಮೀಟ್ರ್ ಸಾಕಾಕತಿ. ಈ ಅಸ್ತರ್ದು ಪನ್ನ ಕಡಿಮೆ ಇರೋದ್ರಿಂದ 2 ಮೀಟ್ರ್ ಅಸ್ತರ್ ಬೇಕಾ ಬೇಕಾಕತಿ. ಈ ಕಡೆ ಕೆಳಗೂ ಫೋಲ್ಡ್ ಮಾಡಕ್ಕೆ, ಆಮೇಲೆ ಮ್ಯಾಲೂ ಫೋಲ್ಡ್ ಮಾಡಕ್ಕೆ ನಿಮ್ಗೆ ಅರ್ಥ ಆಗಲಿ ಅಂತ ಲೈನ್ ಹಾಕಿ ನಾನು. ಇದು ಪ್ಯಾಂಟ್ ಅರ್ಥ ಆಗೈತೆ ಅನ್ಕೊಂಡಿನಿ. ಇದನ್ನು ಸ್ಟಿಚಿಂಗ್ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ವಿಡಿಯೋದಾಗ ಏನೈತಿ, ಟಾಪ್ ಕಟ್ಟಿಂಗ ಮತ್ತು ಸ್ಟಿಚಿಂಗ ಒಂದೇ ವಿಡಿಯೋದಾಗ ತೋರಿಸ್ತೀನಿ ನಿಮ್ಗೆ. ಇವಾಗ ಸ್ಯಾರಿ ಬಟ್ಟೆ ಕಟ್ ಮಾಡ್ಕೊಳ್ಳೋನು. ಓಲ್ಡ್ ಸ್ಯಾರಿ ಏನು ತೊಗೊಂಡಿದ್ದೀವಲ್ಲ ನಾವು, ಅದನ್ನು ಇವಾಗ ಕಟ್ ಮಾಡ್ಕೊಂಡು ಸ್ಟಿಚಿಂಗ ಇದೇ ವಿಡಿಯೋದಾಗ ತೋರಿಸ್ತೀನಿ ನಿಮಗೆ. ಸುಮ್ಮನೆ ಮತ್ತು ಎರಡೆರಡು ವೀಡಿಯೋ ಮಾಡಿ ಆಮೇಲೆ ನಿಮಗೂ ಕನ್ಫ್ಯೂಸ್ ಆಗೋದು ಬೇಡ ವಿಡಿಯೋ ಸಿಗಲಿಲ್ಲ ಅಂದ್ರೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ವಿಡಿಯೋ ಸಿಗ್ತಾವೆ ನಿಮಗೆ. ಚಾನಲ ಸಬ್ಸ್ಕ್ರೈಬ್ ಮಾಡ್ಕೋರಿ ಆದಷ್ಟು. ನಾ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಇಲ್ಲಾಂದ್ರೆ ನಿಮ್ಗೆ ವಿಡಿಯೋ ಸಿಗಂಗಿಲ್ಲ. ಕಟಿಂಗ ಒಂದು ಕಡೆ ನೋಡೋದು, ಆಮೇಲೆ ಸ್ಟಿಚಿಂಗ್ ಒಂದು ಕಡೆ ನೋಡೋದು ಅನ್ಸಿಬಿಡ್ತೈತಿ ನಿಮ್ಗೆ. ಇವಾಗ ಈ ಸ್ಯಾರಿ ಬಟ್ಟೆ ಏನೈತಿ, ನಾನು ಇದನ್ನು ಪ್ಯಾಂಟ್ ಮಾಡ್ಬೇಕು ಅನ್ಕೊಂಡಿನಿ. ಆಮೇಲೆ ಇನ್ನೊಂದು ಅರ್ಧ ಹಾಪ್ ಐತ್ಲ ಅದು ಎಂಬ್ರಾಯ್ಡ್ರಿ, ಅದನ್ನೇನೈತಿ ಟಾಪ್ ಮಾಡ್ಬೇಕು ಅನ್ಕೊಂಡಿನಿ. ಇವಾಗ ಇದಕ್ಕೆ ಇದ್ರ ಮೇಲೆ ಇಟ್ಕೊಂಡು ಯಾವ ಥರ ಐತೆ ಅದೇ ಥರನ ಕಟ್ ಮಾಡ್ಕೊಂಬಿಡ್ರಿ. ನೀವು ಎಕ್ಸ್ಟ್ರಾನು ಕಟ್ ಮಾಡ್ಕೋಬೋದು. ನೀವು ಯಾವ ರೀತಿ ಲೈನಿಂಗ್ ಬಟ್ಟೆ ಕರೆಕ್ಟಾಗಿ ಕಟ್ ಮಾಡ್ಕೋತಾನೆ ನಾನು. ಒಬ್ಬೊಬ್ಬರು ಲೈನಿಂಗ್ ಬಟ್ಟೆಗಿಂತ ಎಕ್ಸ್ಟ್ರಾ ಕಟ್ ಮಾಡ್ಕೋತಾರು. ನಿಮಗೆ ಯಾವ ಥರ ಅನುಕೂಲ ಆಕತಿ ಆ ಥರ ನೀವು ಕಟ್ ಮಾಡ್ಕೋರಿ. ಇವಾಗ ನಾನು ಅದೇನು ಪೀಕೋ ಹಾಕಿರ್ತಾರಲ್ಲ ಅದು ಕಟ್ ಮಾಡಿ ತೆಗ್ದೀನಿ. ಈಗ ಇದ್ರ ಮ್ಯಾಗ ಇಟ್ಕೊಂಡು ಸೇಮ ಅದು ಯಾವ ಥರ ನಾವು ಕಟಿಂಗ್ ಮಾಡ್ಕೊಂಡಿವಿ ಅದೇ ಥರನ ಕಟಿಂಗ್ ಮಾಡ್ಕೋಬೇಕಷ್ಟ. ಈಗ ಈ ಸ್ಯಾರಿ ಬಟ್ಟೆ ಕಟ್ ಮಾಡುವಾಗ ನಿಮಗೆ ಭಾಳ ಕಿರಿಕಿರಿ ಅನಿಸ್ತತಿ, ಜರಿ ಚಾನ್ಸ್ ಜಾಸ್ತಿ ಇರ್ತೈತಿ. ಹಾಗಾಗಿ ನೀವು ಜಲ್ದಿ ಜಲ್ದಿ ಮಾಡ್ಬೇಕಂದ್ರೆ ಪಿನ್ ಹಾಕೊಂಬಿಡ್ರಿ, ಭಾಳ ಈಸಿ ಅನಿಸ್ತತಿ. ಪಿನ್ ಹಾಕೊಂಡು ಕಟಿಂಗ್ ಮಾಡೋದು ನಿಮ್ಗೆ ಜಲ್ದಿನೂ ಆಕೈತಿ. ಹಾಗಾಗಿ ಪಿನ್ ಹಾಕೊಂಡ ಕಟಿಂಗ್ ಮಾಡಿರಿ. ನಾನು ಇಲ್ಲಿ ಹಂಗೆ ಕಟ್ ಮಾಡಾಕತ್ತೀನಿ. ನನಗೆ ರೂಢಿ ಇರೋದ್ರಿಂದ ನಾನು ಸ್ವಲ್ಪ ಹಂಗೆ ಕಟ್ ಮಾಡಾಕತ್ತೀನಿ. ನೀವು ಪಿನ್ ಹಾಕಿನೇ ಮಾಡಬೇಕು, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಾಡಿಸ್ತೈತಿ ನಿಮ್ಮನ್ನದು. ಸೀರೆ ಭಾಳ ಅಂದ್ರೆ ಭಾಳ ಜರಿತಾವಲ್ಲ, ಹಿಂಗಾಗಿ ಸ್ಯಾರಿ ಬಟ್ಟೆ ಭಾಳ ಮೆದು ಇರ್ತೈತಿ. ಹಾಗಾಗಿ ನೀವು ಎಷ್ಟು ನೀವು ಪಿನ್ ಹಾಕಿ ಮಾಡ್ತಿರಲ್ಲ ಅಷ್ಟು ಜಲ್ದಿ ಮಾಡ್ಬೋದು ಕಟಿಂಗ. ಇವಾಗ ಸೇಮ್ ಹೆಂಗೈತ್ಲ ಹಂಗೆ ಪೀಸ್ ತಗೊಳಕತ್ತೀನಿ ನಾನು. ನೀವು ಎಕ್ಸ್ಟ್ರಾ ತೊಗೊಂಡ ಲೈನಿಂಗ್ ಅಟ್ಯಾಚ್ನು ಮಾಡ್ಕೋಬೋದು, ಬಟ್ಟೆ ಎಕ್ಸ್ಟ್ರಾ ತೊಗೊಂಡು ಸ್ಯಾರಿದು. ನನಗೆ ರೂಢಿ ಇರೋದ್ರಿಂದ ನಾನು ಹಂಗನ ಸ್ಟಿಚ್ ಮಾಡಿ ತೋರಿಸ್ತೀನಿ. ನೀವು ಕಂಪಲ್ಸರಿಯಾಗಿ ಲೈನಿಂಗ್ ಅಟ್ಯಾಚ್ ಮಾಡೇನ ಸ್ಟಿಚ್ ಮಾಡಿರಿ ನೀವು. ಈ ಥರ ಹೊಸ್ದಾಗಿ ಕಲರ್ಗಂತೂ ಭಾಳ ಈಸಿ ಆಕತಿ. ಯಾಕಂದ್ರೆ ಸ್ಯಾರಿ ಬಟ್ಟೆ ತೊಗೊಂಡ ಈ ಥರ ನೀವು ಒಂದು 20 ರೂಪಾಯಿ ಮೀಟ್ರ್ ಬಟ್ಟೆ ಲೈನಿಂಗ್ ಬಟ್ಟೆ ಸಿಗ್ತೈತಿ ಇದು. ಈ ಥರ ಇದು ಬಟ್ಟೆ ತೊಗೊಂಡ ನೀವು ಕಲಿಯಾಕಂತೂ ಭಾಳ ಈಸಿ ಅನಿಸ್ತತಿ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ, ಆಮೇಲೆ ನೀವು ದೊಡ್ಡವರು ಇದ್ರೆ ದೊಡ್ಡವ್ರನ್ನೂ ಸ್ಟಿಚ್ ಮಾಡಿ ಹಾಕೋಬೋದು. ಈ ಥರ ನೀವು ಓಲ್ಡ್ ಸ್ಯಾರಿ ಒಳಗೆ ಕಲತ್ರಂದ್ರೆ ನೀವು ಹೊಸ ಬಟ್ಟೆ ಈಸಿಯಾಗಿ ಸ್ಟಿಚ್ ಮಾಡ್ಬೋದು ನೀವು. ಈ ಥರ ನೀಟಾಗಿ ಸ್ಯಾರಿ ಹಾಕೋರಿ. ಹಾಕೊಂಡ ಈ ಥರ 2 ಪೀಸ್ ತೊಗೊಂಬಿಟ್ರೆ ನಮ್ಮ ಪ್ಲಾಜೊ ಪ್ಯಾಂಟ್ ರೆಡಿ ಆಯಿತು.
ಇದನ್ನು ಅಷ್ಟು ಭಾಳ ಕಡಿಮೆನೂ ಇಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಪ್ಲಾಜೊ ಅಂದ್ರೆ ಸ್ವಲ್ಪ ಲೂಸ್ ಇದ್ರನ ಪ್ಲಾಜೊ ಪ್ಯಾಂಟ್ ಅದು. ಹಾಗಾಗಿ ನಾನು ಸ್ವಲ್ಪ ಲೂಸನ್ನ ಇಟ್ಟೀನಿ. ಇವಾಗ ಇನ್ನೊಂದು ಪೀಸ್ ತಗೊಂಡ್ಬಿಡ್ತೇನೆ ನಾನು. ತಕೊಂಡ ಇನ್ನು ಸ್ಟಿಚಿಂಗ್ ನೋಡೋನು. ಕ್ವಿಕ್ಕಾಗಿ ನಾನು ನಿಮ್ಗೆ ಸ್ಟಿಚಿಂಗ್ ತೋರಿಸ್ತೇನೆ ನಾನು, ಯಾಕಂದ್ರೆ ಸ್ಟಿಚಿಂಗ್ ಅಂತೂ ಭಾಳ ಈಸಿ ಇರ್ತೈತಿ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡನ ಸ್ಟಾರ್ಟ್ ಮಾಡಿರಿ ನೀವು. ನಾನು ಲೈನಿಂಗ್ ಅಟ್ಯಾಚ್ ಮಾಡಿಲ್ಲ, ಇಲ್ಲಿ ಲೇಟ್ ಆಗೋದ್ರಿಂದ, ನಾನು ವಿಡಿಯೋ ಲೆಂತಿ ಆಗೋದ್ರಿಂದ ನಾನು ಡೈರೆಕ್ಟ್ ಹಂಗೆ ಸ್ಟಿಚಿಂಗ್ ಮಾಡಿ ತೋರ್ಸೀನಿ. ನೀವೇನೈತಿ ಕಂಪಲ್ಸರಿ ಲೈನಿಂಗ್ ಅಟ್ಯಾಚ್ ಮಾಡ್ಕೋರಿ, ಯಾಕಂದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಬರೋ ಚಾನ್ಸ್ ಇರ್ತೈತಿ. ಹೊಸದಾಗಿ ಹೊಲಿಯೋರ್ಗಂತರೂ ಲೈನಿಂಗ್ ಹೆಚ್ಚಾಗಿ ಕಡಿಮೆ ಬರ್ತೈತಿ, ಆಮೇಲೆ ಸ್ಯಾರಿ ಬಟ್ಟೆ ಹೆಚ್ಚು ಬರ್ತೈತಿ, ಲೈನಿಂಗ್ ಬಟ್ಟೆ ಕಡಿಮೆ ಬರ್ತೈತಿ. ಹಾಗಾಗಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ರಂದ್ರೆ ನಿಮಗೆ ಈಸಿಯಾಗೆ ಸ್ಟಿಚ್ ಮಾಡ್ಬೋದು. ಈ ಥರ ನಾನು ಫಸ್ಟ್ ಸ್ಯಾರಿ ಬಟ್ಟೆ ಹಾಕೀನಿ, ಅದ್ರ ಮೇಲೆ ಲೈನಿಂಗ್ ಬಟ್ಟೆ ಹಾಕೀನಿ. ಸ್ಯಾರಿ ಬಟ್ಟೆ ಏನೈತಿ ಕೆಳಗಿಂದ ಸೀದಾ ಇರಬೇಕದು, ಮ್ಯಾಲ ಉಲ್ಟಾ ನಮ್ಗೆ ಕಾಣಿಸ್ಬೇಕದು. ಆಮೇಲೆ ಲೈನಿಂಗ್ ಬಟ್ಟೆ ಹಾಕಬೇಕು, ಆಮೇಲೆ ಇನ್ನೊಂದು ಸ್ಯಾರಿ ಬಟ್ಟೆ ಹಾಕ್ಬಿಟ್ರೆ ಮ್ಯಾಲೆ ಇದನ್ನ ಈ ಥರ ಸ್ಯಾರಿ ಬಟ್ಟೆ ಹಾಕ್ರಿ. ಇದು ಸೀದಾ ಕಾಣಿಸ್ಬೇಕು ನಮ್ಗೆ. ಕೆಳಗಿಂದ ಹಿಂಗೆ ಮ್ಯಾಲೆ ಹಾಕೊಂಡ್ರು ಅದು ಸೀದಾ ಕಾಣಿಸ್ಬೇಕು ನಿಮ್ಗೆ. ಈ ಥರ ಹಾಕೊಂಡ ನೀವು ಫಸ್ಟ್ ಒಂದು ಎಜ್ಜಿಗೆನ ಒಂದು ಸ್ಟಿಚ್ ಹಾಕೋಬೇಕಾಕತಿ ಈಗ, ಯಾಕಂದ್ರೆ ಕಚ್ಚ ಕಾಣ್ಲಾರ್ದಂಗೆ ನಾವು ಒಳಗೆ ಸ್ಟಿಚ್ ಮಾಡಬೇಕು. ಅದಕ್ಕಾಗಿ ಇವಾಗ ಸೀದಾನ ನಾವು ಒಂದು ಸ್ಟಿಚ್ ಹಾಕೊಳ್ಳೋಣ ಈ ಸೈಡಿಗೆ. ಇದು ನಾವು ಈಗ ಎಲ್ಲಿ ನಾವು ಸ್ಟಿಚ್ ಹಾಕಾಕತ್ತೀವಿ ಅಂದ್ರೆ ಈಗ ಸೀಟ್ ಹತ್ರ ಇರ್ತದಲ್ಲ ಸ್ಟಿಚ್, ಅಲ್ಲಿ ಹಾಕಾಕತ್ತೀವಿ ಈಗ. ಇದನ್ನ ಹಾಕೊಂಡ ನೆಕ್ಸ್ಟ್ ಇನ್ನೊಂದು ಕಡೆ ಸೈಡಿಂದನು ಸೇಮ್ ಹಿಂಗೆ ಇರ್ತೈತಲ್ಲ ಅದನ್ನು ಸ್ಟಿಚ್ ಹಾಕೋಣ ಈಗ. ಈ ಕಡೆ ಹಾಕೋಣ ಈಗ. ಇದನ್ನು ನಾನು 4 ಪದರನು ನೀವು ಕೂಡಿಸೆ ಹಿಡ್ಕೋಬೇಕಾಕತಿ. ಲೈನಿಂಗ್ ಅಟ್ಯಾಚ್ ಮಾಡಿದ್ರಂತೂ ಈಸಿ ಆಗಿಬಿಡುತ್ತೆ ನಿಮ್ಗೆ ಪೂರ್ತಿ. ಎರಡ ಪದರ ಕೈಯಾಗ ಹಿಡ್ಕೋಬೇಕಾಕತಿ. ಇವಾಗ 4 ಪದರನು ಜೋಡಿಸೆ ಹಿಡ್ಕೋಬೇಕಾಕತಿ. ಇದಾದ ನಂತರ ನಾವು ಇದನ್ನು ಉಲ್ಟಾ ಹೊಳಿಸ್ಕೊಂಡ ನಾರ್ಮಲ್ ಸ್ಟಿಚ್ ಹಾಕ್ತೀವಲ್ಲ ನಾವು, ಆ ಥರ ಸ್ಟಿಚ್ ಹಾಕಬೇಕು. ಇದನ್ನ ಎಜ್ಜಿಗೆ ಹಾಕಿರ್ತೀವಿ. ಈಗ ಎಜ್ಜಸ್ ಏನಾರ ನಿಮಗೆ ಜಾಸ್ತಿ ಅನಿಸಿದ್ರೆ ಒಂಚೂರು ಕಟ್ ಮಾಡ್ಕೊಂಡು ಉಲ್ಟಾ ಹೊಳಸ್ಕೋಬೇಕು. ಈ ಥರ ಉಲ್ಟಾ ಮಾಡಿರಿ, ನೋಡಾಕ ಈ ಥರ ಕಾಣಿಸತ್ತಲ್ಲ ನಿಮ್ಗೆ. ಇವಾಗ ಇದನ್ನ ಉಲ್ಟಾ ಮಾಡ್ಕೊಂಡು ಮತ್ತು ನಾವು ಸ್ಟಿಚ್ ಹಾಕೋಣ ಈಗ. ಈ ಥರ ನೀಟಾಗಿ ನೋಡ್ಕೊಂಡು ನೀವು ಸ್ಟಿಚ್ ಹಾಕೋರಿ. ಡಬಲ್ ಡಬಲ್ ಸ್ಟಿಚ್ ಹಾಕ್ಬಿಟ್ರೆ ಚಲೋ ಅನಿಸ್ತೈತಿ. ಸಿಂಗಲ್ ಸ್ಟಿಚ್ ಯಾವಾಗಿದ್ರೂ ಡೇಂಜರ್ ಅದು, ಯಾವತ್ತೂ ಡಬಲ್ ಸ್ಟಿಚ್ ಹಾಕೋತ ಬರ್ರಿ.
ನಿಮ್ಗೆ ಒಂದು ಸ್ಟಿಚ್ ಅದು ಗಟ್ಟಿಮುಟ್ಟಾಗಿರ್ಲಿಲ್ಲ ಅಂದ್ರೂ ಇನ್ನೊಂದು ಸ್ಟಿಚ್ಚೇ ಹಾಕಿರ್ತೀವಲ್ಲ ನಾವು, ಗಟ್ಟಿಮುಟ್ಟಾಗಿರ್ತೈತೆ ಅದು. ಈ ಥರ ಎರಡು ಸೈಡನ್ನು ನಾನು ಸ್ಟಿಚ್ ಹಾಕೊಳಕತ್ತೀನಿ. ಈಗ ಸ್ವಲ್ಪ ಫಾಸ್ಟ್ ಫಾರ್ವರ್ಡಾಗಿ ತೋರ್ಸಾತೀನಿ ನಿಮ್ಗೆ, ವಿಡಿಯೋ ಲೆಂತಿ ಆಗೋದ್ರಿಂದ. ಸ್ಟಿಚಿಂಗ್ ಏನೈತಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತೆ ಅನಿಸ್ತು ನನಗೆ. ಸ್ವಲ್ಪ ಹೊಲಿಬೇಕಾದ್ರೆ ನಿಮ್ಗೆ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ಎಲ್ಲಿ ಸ್ಟಿಚ್ ಮಾಡ್ಬೇಕಂತ ಗೊತ್ತಾಗ್ಬಿಡ್ತೈತಿ. ಇವಾಗ ಈ ಸೈಡ್ನು ಇದೇ ಥರ ನಾನು ಸ್ಟಿಚ್ ಹಾಕ್ತೇನೆ ನಾನು. ನಿಮಗೆ ನೋಡ್ಬೇಕಾದ್ರೆ ಪ್ಯಾಂಟ್ ಯಾರ ಸ್ಟಿಚ್ ಮಾಡಿದ್ದು ಹಾಕೊಂಡಿದ್ದ ನೋಡ್ಬೇಕಾರ ಹೆಂಗೆ ಸ್ಟಿಚ್ ಮಾಡೋದೇನೋ ಅಂತ ಅನಿಸ್ತಿರ್ತೈತಲ್ಲ, ನೋಡಿದಾಗ ಭಾಳ ಈಸಿಯಾಗಿ ಬಿಡ್ತೈತಿ. ಲಕ್ಷ ಕೊಟ್ಟು ನೋಡ್ರಿ ನೀವು, ಭಾಳ ಈಸಿ ಐತಿ ನೀವು ಪ್ಯಾಂಟ್ ಸ್ಟಿಚ್ ಮಾಡೋದು. ಈ ಥರ ನಾವು ಈಗ ಸೆಂಟ್ರಿಂದನ ಸ್ಟಾರ್ಟ್ ಮಾಡ್ಕೊಳ್ಳೋನು. ಎರಡೂ ಕಡೆ ಸ್ಟಿಚ್ ಹಾಕಿದ್ದಾಗೈತಿ. ಈಗ ಓಪನ್ ಮಾಡಿ ನಿಮಗೊಂದು ಪ್ಯಾಂಟ್ ಆಕಾರ ಕಾಣಿಸ್ತೈತಲ್ಲ ಈಗ. ಇವಾಗ ಏನು ಮಾಡ್ರಿ, ನೀವು ಸೀಟ್ ಹಿಡ್ಕೊಂಡನ ಈ ಕಡೆ ಹೊಲಿಗೆ ಹಾಕೋಬೇಕು. ಯಾಕಂದ್ರೆ ಹೆಚ್ಚು ಕಡಿಮೆ ಬರ್ತೈತಿ ಇದು, ಸ್ಯಾರಿ ಬಟ್ಟೆ ಆಗಿರೋದ್ರಿಂದ ಹೆಚ್ಚು ಕಡಿಮೆ ಬರೋ ಚಾನ್ಸ್ ಭಾಳ ಇರ್ತೈತಿ. ಇವಾಗ ನೀವು ಮತ್ತೆ ಈ ಥರ ನೀಟಾಗಿ ಜೋಡಿಸ್ಕೊಂಡ ಈ ಸೀಟಿಂದನೇ ನಾವು ಕೆಳಗೆ ಹೊಲಿಗೆ ಹಾಕೋದು ಬರ್ಬೇಕೀಗ. ನೋಡ್ರಿ, ಸ್ಯಾರಿ ಬಟ್ಟೆ ಸ್ವಲ್ಪ ಜಾಸ್ತಿ ಬತ್ತಲ್ಲ ನಿಮ್ಗೆ, ಅದಕ್ಕಾಗಿ ಈ ಥರ ನಾವು ಸ್ಟಿಚ್ ಹಾಕೋಬೇಕು. ನೀಟಾಗಿ ಬರ್ತೈತಿ ನಮ್ಗೆ ಯಾವಾಗಿದ್ರು. ಇವಾಗ ಮತ್ತು ಆ ಸೆಂಟ್ರಿಂದನೇ ಈ ಕಡೆ ಭಾಗ ಏನೈತಿ ಸ್ಟಾರ್ಟ್ ಮಾಡ್ಕೋಬೇಕು ಸ್ಟಿಚ್ ಹಾಕಕ್ಕೆ. ಇದನ್ನು ಡಬಲ್ ಸ್ಟಿಚ್ ಹಾಕೊಳ್ಳೋನು. ಆದಷ್ಟು ಆತ ಸ್ಟಿಚ್ ಏನೈತಿ ನೇರವಾಗೇನ ಇರಲಿ, ಸ್ಟ್ರೇಟ್ ಆಗೇನ, ಆ ಕಡೆ ಈ ಕಡೆ ತೊಗೋಬೇಡ್ರಿ. ಅದು ಆಮೇಲೆ ಫಿನಿಶಿಂಗ್ ಇರ್ತೈತಲ್ಲ ಪ್ಯಾಂಟಿಂದು, ಅದಷ್ಟು ಸರಿ ಬರಂಗಿಲ್ಲ. ಈ ಥರ ನೇರವಾಗಿ ಹಾಕೋದ್ರಿಂದ ಪ್ಯಾಂಟ್ ನೋಡ್ಲಿಕ್ಕೆ ಭಾಳ ಚಂದ ಕಾಣ್ತೈತಿ. ಇಷ್ಟ ಆಯ್ತಲ್ಲ ಇವಾಗ. ಇವಾಗ ನೀಟಾಗಿ ಜೋಡಿಸ್ಕೊಂಡು ಒಂದು ಸ್ವಲ್ಪ ಏನಾರು ನಮ್ಗೆ ಹೆಚ್ಚು ಕಡಿಮೆ ಅನ್ಸಿದ್ರೆ ನೀವು ಕಟ್ ಮಾಡ್ಕೋಬೋದು. ಇವಾಗನ ಆ ಸ್ಯಾರಿ ಬಟ್ಟೆ ಏನು ಹೆಚ್ಚಾಗಿರುತ್ತಲ್ಲ ಅದನ್ನು ಕಟ್ ಮಾಡಿ ತಗೋಬೇಕು. ಫಸ್ಟ್ ನೀಟಾಗಿ ಜೋಡಿಸಿ ಹಾಕೋರಿ. ಜೋಡಿಸಿ ಹಾಕೊಂಡೇನೈತಿ ಕಟ್ ಮಾಡಿ ತೆಗಿಬೇಕು. ಇವಾಗ ಮೇಲೆ ಏನೈತಿ ಇಲಾಸ್ಟಿಕ್ ಹಾಕೊಳ್ಳೋಣ, ಕೆಳಗೇನೈತಿ ಹಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋನು. ನಾನೆಲ್ಲ ಚೆಕ್ ಮಾಡ್ಕೊಂಡಿದ್ದಾತೀಗ. ಏನರ ಎಕ್ಸ್ಟ್ರಾ ಅನ್ಸಿದ್ರೆ ನಾನು ಕಟ್ ಮಾಡಿನೂ ತೆಗ್ದೀನಿ. ಇವಾಗ ಇದನ್ನು ಸೀದಾ ಮಾಡ್ಕೊಳ್ಳೋನು. ಪ್ಯಾಂಟ ಸೀದಾ ಮಾಡ್ಕೊಂಡನ ನಾವು ಕೆಳಗೆ ಸ್ಟಿಚ್ ಮಾಡೋನು.
ಈ ಥರ ನಾವು ಪ್ಯಾಂಟ್ ಸ್ಟಿಚ್ ಆದಿಂದನ, ಸೈಡ್ ಸ್ಟಿಚ್ ಆದಿಂದನ ನಾವು ಕೆಳಗೆ ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ಚಂದ ಬರ್ತೈತಿ. ಈ ಥರ ಫೋಲ್ಡ್ ಮಾಡೋಣ. ಫಸ್ಟ್ ಒಂದು ಹಾಫ್ ಇಂಚ್ ಫೋಲ್ಡ್ ಮಾಡೋಣ, ಆಮೇಲೆ 1 ಇಂಚ್ ಫೋಲ್ಡ್ ಮಾಡ್ಕೊಳ್ಳೋಣ. ಈ ಥರ ಫೋಲ್ಡ್ ಮಾಡ್ಕೋಬೇಕು. ಕಟಿಂಗ್ ನೀವು ಈಸಿಯಾಗಿ ಕಲಿಬೋದು. ಸ್ಟಿಚ್ ನೀಟ್ ಆಗ್ಬೇಕಂದ್ರೆ ಭಾಳ ಎಕ್ಸ್ಪೀರಿಯನ್ಸ್ ಬೇಕು ನಮ್ಗೆ. ನಾವು ಸ್ಟಿಚ್ ಮಾಡಿ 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 ಮಾಡಿನ ಪರ್ಫೆಕ್ಟ್ ಆಗ್ಬೇಕಾಕತಿ. ಕಟಿಂಗ್ ಏನೈತಿ, ನೀವು ನೋಡಿ ಎಷ್ಟು ಅಳತಿ ಹಾಕಿಲ್ಲ ಅಷ್ಟು ನೋಡಿ ನೀವು ಕಟ್ ಮಾಡಿಬಿಡ್ಬೋದು. ಅದೇನು ಈಸಿ ಮೆಥಡ್ ಅನಿಸ್ತೈತಿ ನನಗೆ, ನೋಡಿ ಕಟ್ ಮಾಡೋದು. ಸ್ಟಿಚ್ ಮಾಡೋದು ಏನೈತಲ್ಲ, ನೀವು ಎಕ್ಸ್ಪೀರಿಯನ್ಸ ಮಾಡ್ಬೇಕು ಅದನ್ನು. ಎರಡು ಸೈಡ್ನು ಇದ ಸೇಮ್ನ ಇದೇ ಥರನ ಸ್ಟಿಚ್ ಮಾಡ್ತೀನಿ ಈಗ. ಈ ಸ್ಯಾರಿ ಬಟ್ಟೆದು ಡ್ರೆಸ್ ನೋಡ್ಲಿಕ್ಕೆ ಭಾಳ ಚಂದ ಇರ್ತಾವೆ, ಆದ್ರೆ ಸ್ಟಿಚ್ ಮಾಡ್ಬೇಕಾದ್ರೆ ಸ್ವಲ್ಪ ತೊಂದ್ರೆನ ಆಕತಿ. ಯಾಕಂದ್ರೆ ಬಟ್ಟೆ ಭಾಳ ಜರ್ದಾಡ್ದಿರ್ತೈತಲ್ಲ, ಹಾಗಾಗಿ ನೀವು ಆದಷ್ಟು ಪಿನ್ ಹಾಕಿ ಮಾಡೋದ್ರಿಂದ ಜಲ್ದಿ ಆಗ್ಬೋದು. ಈಗ ಇದೆಲ್ಲ ರೆಡಿ ಆಗೈತಿ. ಇವಾಗ ನಾವು ನಡಪಟ್ಟಿ ನಡ ನಡ ಇರ್ತೈತಲ್ಲ, ಸೊಂಟದ ಭಾಗದ ಕಡೆ ನಾವು ಇದನ್ನ ಹಾಕೋನು, ಅದಕ್ಕೆ ಇಲಾಸ್ಟಿಕ್ ಹಾಕೋನು. ಫಸ್ಟಿಗೆ ಫೋಲ್ಡ್ ಮಾಡೇ ನಾವು ಹೊಲ್ಕೋಬೇಕೀಗ. ಈ ಥರ ನೀಟಾಗಿ ಹೊಲ್ಕೋಬೇಕು. ಒಳಗೇನು ಕಚ್ಚಾ ಕಾಣಿಸಂಗಿಲ್ಲ ನಿಮ್ಗೆ. ಕಚ್ಚಾ ಕಾಣಿಸ್ಲಾರ್ದಂಗೆ ಹೊಲ್ಕೋಬೇಕಾರ ಫಸ್ಟ್ ಸೀದಾ ಹೊಲ್ಕೊಂಡು ಆಮೇಲೆ ಉಲ್ಟಾ ಮಾಡಿ ಹೊಲ್ಕೋರಿ. ಇಲ್ಲಾಂದ್ರೆ ನೀವು ಓವರ್ಲಾಕ್ ಮಾಡ್ತಿದ್ರೆ ಓವರ್ಲಾಕ್ನು ಮಾಡ್ಬೋದು. ಈ ಥರ ಫಸ್ಟ್ ನಾನು ಒಂದು ಪಾವಿಂಚ್ ಮ್ಯಾಲನ ನಾ ಫೋಲ್ಡ್ ಮಾಡಾಕತ್ತೀನಿ. ಈಗ ಒಂದು ಸತಿ ಫೋಲ್ಡ್ ಮಾಡ್ಕೊಂಬಿಡ್ರಿ ಹಿಂಗೆ. ನಮ್ಗೆ ಇನ್ನೊಂದು ಫೋಲ್ಡಿಂಗ್ ಮಾಡೋಕ್ಕೂ ಈಸಿ ಅನಿಸ್ಬಿಡ್ತೈತಿ. ಯಾಕಂದರೆ ಅರಿಬಿ ಏನೈತಿ, ಸ್ಯಾರಿ ಬಟ್ಟೆ ಮತ್ತು ಅಸ್ತರ್ ಬಟ್ಟೆ ಎಲ್ಲ ಇರೋದ್ರಿಂದ ಫಸ್ಟ್ ಒಂದು ಫೋಲ್ಡ್ ಮಾಡ್ಕೊಂಬಿಡ್ರಿ. ಇವಾಗ ಇನ್ನೊಂದು ಫೋಲ್ಡ್ ಮಾಡೋನು. ನೀವು 1 ಇಂಚ್ ಹಾಕ್ತಿರೋ ಇಲಾಸ್ಟಿಕ, ಅರ್ಧ ಇಂಚ್ ಹಾಕ್ತಿರೋ, ನೀವು ವಿಚಾರ ಮಾಡಿರಿ. ಫಸ್ಟ 1 ಇಂಚ್ ಹಾಕೋದ ಬೆಸ್ಟ್. ನೀವು ಎಷ್ಟು ಇಲಾಸ್ಟಿಕ್ ಎಷ್ಟು ಇಂಚ್ ಹಾಕ್ತಿರಲ್ಲ ಅಷ್ಟ್ರ ಮೇಲೆ ನೀವು ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ಕಟ್ ಮಾಡ್ಕೋಬೇಕಾಕತಿ. ನೀವು 1.5 ಇಂಚ್ ಹಾಕ್ತಿರಂದ್ರೆ 2.5 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕಾಕತಿ. 1 ಇಂಚ್ ಇಲಾಸ್ಟಿಕ್ ಹಾಕ್ತಿದ್ರಂದ್ರೆ 2 ಇಂಚ್ ಬಟ್ಟೆ ಜಾಸ್ತಿ ಇಟ್ಕೋಬೇಕಾಕತ್ ನಡಪಟ್ಟಿಗೆ. ಈಗ ಸದ್ಯಕ್ಕೆ ನನ್ನ ಕಡೆ ಅರ್ಧ ಇಂಚದ ಇಲಾಸ್ಟಿಕ್ ಐತಿ, ನಾ ಅದನ್ನ ಅಡ್ಜಸ್ಟ್ ಮಾಡಿ ಹಾಕ್ತೇನೆ ಇವಾಗ.
ಈ ಥರ ನಾವು ಸ್ವಲ್ಪ ಓಪನ್ ಬಿಟ್ಕೋಬೇಕು. ಇಲಾಸ್ಟಿಕ್ ಹಾಕಕ್ಕೆ ಒಂದು 2ರಿಂದ 3 ಇಂಚ ಓಪನ್ ಆಗಿ ಇಟ್ಕೋಬೇಕು. ಇವಾಗ ಇದಕ್ಕೆ ಇಲಾಸ್ಟಿಕ್ ಹಾಕೋನು. ಪ್ಯಾಂಟ್ ರೆಡಿ ಆಯ್ತು ನಮ್ಮದು. ಇಲಾಸ್ಟಿಕ್ ಹಾಕಿಬಿಟ್ರೆ ಫೈನಲ್ ಆಯ್ತು. ಇಲಾಸ್ಟಿಕ್ ಎಷ್ಟು ತೊಗೋಬೇಕಂದ್ರೆ ನಿಮ್ಮ ಸೊಂಟದ ಸುತ್ತಳತೆ ಎಟ್ಟಿರ್ತೈತಿ ಅದಕ್ಕಿಂತ ಒಂದು 4 ಇಂಚ್ ಕಡಿಮೆ ತೊಗೊಂಡ್ರೆ ಸಾಕ. ಇದು ಸೊಂಟದ ಸುತ್ತಳತೆ 27 ಐತಿ. 27ಕ್ಕೆ ಒಂದು 4 ಇಂಚ್ ಕಡಿಮೆ ತೊಗೋರಿ. 23 ಇಂಚ್ ಅಥವಾ 24 ಇಂಚ್ ತೊಗೊಂಡ್ರೆ ಸಾಕು. ಇದನ್ನ ಇವಾಗ ಫಸ್ಟ್ ಇದು ಪಿನ್ನಿನ ಸಹಾಯದಿಂದ ನಾವು ಒಳಗೆ ಇದು ಒಳಗೆ ಏನೈತಿ ಇದು ಬಿಟ್ಟಿವಲ್ಲ ನಮ್ಮ ಜಾಗ, ಅಲ್ಲಿ ಇನ್ಸರ್ಟ್ ಮಾಡ್ಕೊಳ್ಳೋಣ. ಈಗ ಈ ಥರ ನಾವೇನು ಲಾಡಿ ಅದು ಹಾಕ್ತೀವಲ್ಲ ಕಸಿ ಅದು, ಅದೇ ಥರನ ಹಾಕೋಬೇಕು. ಆದರೆ ಇನ್ನೂ ಸ್ಟೇಟ್ ಇರಬೇಕಿದು, ಇಲಾಸ್ಟಿಕ್ ಒಳಗೆಲ್ಲ ಫೋಲ್ಡಿಂಗ್ ಆಗಿರಬಾರ್ದು, ಸ್ಟೇಟಾಗೇನೆ ಇರಬೇಕು. ಈ ಥರ ಸ್ಟೇಟಾಗೆ ನೀಟಾಗಿ ಹಾಕೋರಿ. ನಾವು ಇಲಾಸ್ಟಿಕ್ ಅದು ಕಡಿಮೆ ಇರ್ತೈತಲ್ಲ, ನಡ್ಪಟ್ಟಿಕ್ಕಿಂತ ಕಡಿಮೆ ಇರ್ತೈತಲ್ಲ, ಒಂದು ಸೈಡ್ ಏನೈತಿ ನೋಡ್ಕೊತನ ಹಾಕ್ರಿ. ಅದು ಇನ್ನೊಂದು ಸೈಡನ್ನು ಒಳಗೆ ಹೋಗೋ ಚಾನ್ಸ್ ಇರ್ತೈತಿ. ನಾವು ಈಚೆ ಕಡೆ ಜಗ್ಬೇಕಾದ್ರೆ ಈಚೆ ಕಡೆ ಒಳಗೆ ಹೋಗೋ ಚಾನ್ಸ್ ಇರ್ತೈತಿ. ಇದನ್ನ ನೀಟಾಗಿ ನೋಡ್ಕೊಂಡು ನೀವು ಕರೆಕ್ಟಾಗಿ ಸೀದಾ ಮಾಡ್ಕೊರಿ. ಸೀದಾ ಮಾಡ್ಕೊಂಡ ಇದನ್ನೆರಡು ಜೋಡಿಸೇ ಹೊಲ್ಕೋಬೇಕೀಗ. ಇಲಾಸ್ಟಿಕ್ ಏನೈತಲ್ಲ ಇದು, ಇದನ್ನ ಎರಡು ಜೋಡಿಸೇ ಹೊಲ್ಕೋರಿ. ಇದನ್ನ ಸ್ಟಿಚ್ ಹಾಕಿದ ನಂತರ ಏನು ಮಾಡ್ರಿ, ಆಮೇಲೆ ನಾವೇನು ಬಿಟ್ಟಿರ್ತೀವಲ್ಲ ಗ್ಯಾಪ್, ಆ ಗ್ಯಾಪ್ ಈಗ ಹೊಲ್ಕೋಬೇಕು ಫಸ್ಟ. ನಿಮಗೆ ಡೀಟೇಲಾಗಿ ಹೇಳ್ಕೊಟ್ಟಿನಿ. ಆ್ಯಕ್ಚುಲಿ ಸ್ಟಿಚಿಂಗ್ ಮಾಡುವಾಗ ನಾನು ಮ್ಯೂಸಿಕ್ ಹಾಕಿರ್ತೀನಿ ಜಾಸ್ತಿ, ಇದು ನಿಮ್ಗೆ ಅರ್ಥ ಆಗಲಿ ಅಂತೇಳಿ ಇವತ್ತು ನಾನು ಫುಲ್ ವಿಡಿಯೋ ಫುಲ್ ನಾನು ಮಾತಾಡೀನಿ. ಇವಾಗ ಇಲಾಸ್ಟಿಕ್ ಮ್ಯಾಗನ ನಾವು ಸ್ಟಿಚ್ ಮಾಡಬೇಕು. ಮೊದಲು ಇವನ್ನಾಗೆ ಎಲ್ಲನೂ ಜಗ್ಗಿ ಅದನ್ನು ಇವನ್ನಾಗಿ ಮಾಡಬೇಕು. ಎಲ್ಲ ಕಡೆ ಸಮವಾಗಿ ಬರುವಂಗೆ ಬಟ್ಟೆ ಸಮವಾಗಿರ್ಬೇಕದು. ಆ ಥರ ಜಗ್ಗಿ ನೋಡ್ಕೊಂಡು ಈ ಥರ ನೀವು ಅದ್ರ ಒಳಗೆ ಏನೈತಲ್ಲ ಪಟ್ಟಿ ಇಲಾಸ್ಟಿಕ್ ಇರ್ತೈತಲ್ಲ, ಅದನ್ನು ನೋಡ್ಕೊಂಡು ನೋಡ್ಕೊಂಡು ನೀಟಂಗೆ ಜಗ್ಗಿ ಹೊಲಿಗೆ ಹಾಕಬೇಕು. ನಿಮ್ಗೆ ಆಟೋಮೆಟಿಕ್ ಸ್ಟಿಚ್ ಮಾಡೋಕೆ ಗೊತ್ತಾಕೈತೆ ಅದು. ಈ ಥರ ನೀವು ಜಗ್ಗಿ ಸ್ಟಿಚ್ ಹಾಕ್ರಿ. ನೀವು ಒಂದು ಸ್ಟಿಚ್ ಹಾಕ್ಬೋದು, ಎರಡು ಸ್ಟಿಚ್ ಹಾಕ್ಬೋದು. ಅದು ಇಲಾಸ್ಟಿಕ್ ಎಷ್ಟು ದೊಡ್ಡದಿರ್ತಲ್ಲ ಅದ್ರ ಮೇಲೆ ಸ್ಟಿಚಿಂಗ್ ಜಾಸ್ತಿ ಹಾಕೋತ ಹೋಕೈತೆ ಅದು. ಈ ಥರ ಇಲಾಸ್ಟಿಕ್ ಹಾಕ್ರಿ. ನೀವು ಇದಕ್ಕೆ ಲಾಡಿನೂ ಹಾಕ್ಬೋದು. ಮಕ್ಕಳಿಗೆಲ್ಲ ಹಾಕೊಳಕ್ಕೆ ಲಾಡಿ ಕಟ್ಕೊಳಕ್ಕೆಲ್ಲ ಗಂಟು ಹಾಕೊಂಡ್ಬಿಡ್ತಾರಲ್ಲ, ಹಂಗಾಗಿ ಇಲಾಸ್ಟಿಕ್ ಹಾಕೋದು ಬೆಸ್ಟ್ ಅನ್ಸುತ್ತೆ ನನಗೆ. ಈ ಥರ ನೀವು ನೋಡ್ಕೊಂಡು ನೋಡ್ಕೊಂಡು ಇಲಾಸ್ಟಿಕ್ ಏನೈತಿ ಇಲಾಸ್ಟಿಕ್ ಮೇಲನ ಒಂದು ಸ್ಟಿಚ್ ಮಾಡಿಬಿಡ್ರಿ. ಇಷ್ಟಾದ್ರೆ ಪ್ಯಾಂಟ್ ಮುಗೀತು. ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡು ನಿಮ್ಗೆ ಸ್ಟಿಚಿಂಗ್ ಮಾಡೋದು ಆಮೇಲೆ ಕಟಿಂಗ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಸ್ಟಿಚಿಂಗ್ ಇಷ್ಟ ಆಗಿದ್ರೆ ನಿಮ್ಗೆ ಒಂದು ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ಟಾಪಿನ ವಿಡಿಯೋ ಜೋಡಿ ಬರ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.